ಎಲ್ಲ ಕುರಿಗಾಯಿ ಬಂಧುಗಳಿಗೆ ಬೆಳಗಿನ ಶುಭೋದಯ. ಇವತ್ತು ಈ ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕುರಿಗಾಹಿ ಬಂದೂಕು ತರಬೇತಿಯನ್ನು ಆಯೋಜನೆ ಮಾಡಲಾಗಿದೆ. ನಾಗರಿಕ ಮತ್ತು ಕುರಿಗಾಹಿ, ಪ್ರತ್ಯೇಕವಾಗಿ ಕುರಿಗಾರರಿಗೆ ಮಾತ್ರ ಇದು ಅನ್ವಯಿಸುವಾಗೆ ಅವರಿಗೆ ಮಾತ್ರ ಪ್ರತ್ಯೇಕವಾಗಿ ತರಬೇತಿಯನ್ನು ಆಯೋಜನೆ ಮಾಡ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಕಳೆದ ಎರಡು ಮೂರು ತಿಂಗಳಿಂದ ಬಾಗಲಕೋಟೆಯಲ್ಲಾಯಿತು. ಸೊ ನಾವು ಸಿ ಎಮ್ ಹತ್ರ ನಾವು ಕೂಡ ಮನವಿಯನ್ನು ಮಾಡ್ಕೊಂಡಿದ್ವಿ. ಸೊ ಹೀಗಾಗಿ ಇದೇ ತಿಂಗಳು ಇಪ್ಪತ್ತೇಳು ಏಳರಂದು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ಕುರಿಗಾರರಿಗೆ ತರಬೇತಿಯನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಕುರಿಗಾಹಿಗಳು ಹತ್ತಿರದ ನಿಮ್ಮ ಹತ್ತಿರ ಇರುವಂಥ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ. ಹೋಗಿ ಒಂದು ನಾವು ಕುರಿಗಾಯಿ ಇದ್ದೀವಿ, ನಮಗೊಂದು ತರಬೇತಿ ಬಂದೂಕು ತರಬೇತಿ ಬೇಕಂತ ಹೇಳಿದರೆ ಅವರೊಂದು ನಮೂನೆ ಕೊಡ್ತಾರೆ, ಒಂದು ಅರ್ಜಿ ಕೊಡ್ತಾರೆ. ಆ ಅರ್ಜಿ ಫಾರ್ಮನ್ನು ತುಂಬಿ ಅಲ್ಲಿ ಬೇಕಾದಂಥ ದಾಖಲಾತಿಗಳನ್ನೆಲ್ಲ ನೀವು ಹೋದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಇವನ್ನೆಲ್ಲ ತೊಗೊಂಡು ಹೋಗಿ ಅರ್ಜಿ ತುಂಬಿ ಅಲ್ಲಿ ಕೊಡ್ರಿ. ಇನ್ನೊಂದು, ನೀವು ಸದೃಢವಾಗಿದ್ದೀರಿ ಅನ್ನುವಂಥ ಅನ್ನೋ ಒಂದು ಇದಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟನ್ನು ಕೇಳ್ತಾರೆ. ನಿಮ್ಮ ಲೋಕಲ್ ಇರುವಂಥ ಏನು ಹಾಸ್ಪಿಟಲ್ ಏನಿದಾವೋ ದವಾಖಾನಿಗೆ ಹೋಗಿ ಒಂದು ಅಪ್ಲಿಕೇಶನ್ ಸಿಗುತ್ತೆ, ಅದನ್ನೆಲ್ಲ ತುಂಬಿ ನೀವು ಸದೃಢವಾಗಿದ್ರೆ ಫಿಟ್ನೆಸ್ ಅದಿರಿ ಅನ್ನುವಂಥ ಒಂದು ಪ್ರಮಾಣ ಪತ್ರವನ್ನು ಕೊಡಬೇಕಾಗತ್ತೆ. ಸೊ ಅದನ್ನು ತೊಗೊಂಡು ಆಧಾರ್ ಕಾರ್ಡು, ನಿಮ್ಮ ಫೋಟೋ, ಏನೇನು ಬೇಕಾ ಎಲ್ಲ ದಾಖಲಾತಿಗಳನ್ನು ತೊಗೊಂಡು ಹೋಗಿ ನೀವು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಏನಾದರೂ ಅರ್ಜಿ ಕೊಟ್ಟದ್ದಾದ್ರೆ ಮುಂಬರುವಂಥ ಇನ್ನು ಹತ್ತು ದಿನ ಟೈಮ್ ಇದೆ. ಈ ಹತ್ತು ದಿನದೊಳಗಾಗಿ ಅಂದರೆ ಇಪ್ಪತ್ತೇಳನೇ ತಾರೀಕು ಒಳಗಾಗಿ ನೀವು ಅರ್ಜಿ ಸಲ್ಲಿಸಬೇಕು. ಅದಾದ ನಂತರ ನೀವು ನಿಮಗೆ ಅವ್ರು ಎಲ್ಲಿ ಇಂಟಿಮೇಷನ್ ಮಾಡ್ತಾರೆ, ಆಯಾ ಪೊಲೀಸ್ ಸ್ಟೇಷನ್ದವ್ರು ಎಲ್ಲಿ ಅಂತ ಅನ್ನುವಂಥದ್ದು ಹೇಳ್ತಾರೆ. ಬೆಳಗಾವಿ ಜಿಲ್ಲೆದಾಗ ಎಲ್ಲಿ ಇನ್ನೂ ಡೇಟ್ ಅನೌನ್ಸ್ ಆಗಿದೆ, ಬಟ್ ಯಾವ ಪ್ಲೇಸ್ ಅನ್ನೋದು ಗೊತ್ತಾಗಿಲ್ಲ. ಸೊ ಹೀಗಾಗಿ ಎಲ್ಲ ಕುರಿಗಾಯಿಗಳು ತಪ್ಪದೆ ನೀವು ಕಂಪಲ್ಸರಿ ಹೋಗಿ ಯಾರು ಬಂದೂಕ್ ಬೇಕು, ಇನ್ನೊಂದ್ಸಲ ನೀವು ಇದೆ ಈ ಒಂದು ತರಬೇತಿ ಮುಗಿದ ಮೇಲೆ ಮತ್ತೆ ನಮಗೆ ಬಂದೂಕ್ ಬೇಕಂದ್ರೆ ಸಿಗೋದಿಲ್ಲ. ಅಂದ್ರೆ ತರಬೇತಿ ಸಿಕ್ಕಾಗ ಮಾತ್ರ, ಆ ಸರ್ಟಿಫಿಕೇಟ್ ಇದ್ರೆ ಮಾತ್ರ ನಿಮಗೆ ಮುಂದೆ ಲೈಸೆನ್ಸ್ ಸಿಗುತ್ತೆ. ಬಂದೂಕ ಹಿಡಿಲಾರ್ದಂಗೆ ಸಡನ್ಲಿ ಬಂದೂಕು ಕೊಡೋಕ್ಕಾಗೋದಿಲ್ಲ. ಹೀಗಾಗಿ ಮೊದಲು ಅದು ಪರಿಪೂರ್ಣವಾಗಿ ಆ ಆಗು ಹೋಗುಗಳ ಬಗ್ಗೆ, ಬಂದೂಕು ತರಬೇತಿ ಹೆಂಗಿರುತ್ತೆ, ಏನಿರುತ್ತೆ, ಅದ್ರ ಬಗ್ಗೆ ಪರಿಪೂರ್ಣ ಮಾಹಿತಿ ತೊಗೊಂಡ್ರೆ ಮಾತ್ರ ನಿಮಗೆ ಅನುಭವ ಮಾಹಿತಿ ತೊಗೊಂಡ್ರೆ ಮಾತ್ರ ನಿಮಗೆ ಲೈಸೆನ್ಸ್ ಸಿಗುತ್ತೆ. ಸೊ ಹೀಗಾಗಿ ಎಲ್ಲ ಕುರಿಗಾಯಿಗಳು ದಯವಿಟ್ಟು ಹೇಳ್ತೇನೆ, ಈ ಒಂದು ಮೆಸೇಜ್ ಎಲ್ಲ ಕುರಿಗಾಯಿ ತಲುಪೋವರೆಗೂ ಶೇರ್ ಮಾಡ್ರಿ. ಯಾಕಂತಂದ್ರೆ ಯಾರಿಗೂ ಕಾಡು ಎಲ್ಲೆಲ್ಲೂ ಬೇರೆ ಕಡೆ ಇರ್ತಾರೆ, ಸೊ ಅವ್ರಿಗೆ ಯಾವುದೇ ಥರದ ಮಾಹಿತಿ ಇರೋದಿಲ್ಲ. ಹೀಗಾಗಿ ಎಲ್ಲರೂ ಇವತ್ತು ಈ ವಿಡಿಯೋ ಅಂತ ನೋಡುವಂಥ ಎಲ್ಲ ಬಂಧುಗಳು ಪ್ರತಿಯೊಬ್ಬರಿಗೆ ಅದನ್ನು ಗಮನಕ್ಕೆ ತೊಗೊಂಬರ್ರಿ, ಅದು ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮುಂದೆ ಈ ನಿಮ್ಗೆ ತರಬೇತಿ ಪ್ರಮಾಣ ಸಿಕ್ಕ ಮೇಲೆ, ಪ್ರ ತರಬೇತಿ ಪ್ರಮಾಣ ಪತ್ರ ಸಿಕ್ಕ ಮೇಲೆ ಲೈಸೆನ್ಸ್ ಯಾವ ಥರ ಮಾಡ್ಕೋಬೇಕು, ಅದಕ್ಕೆ ಎಂಥ ದಾಖಲೆಗಳು ಬೇಕು, ಯಾವ ಥರ ಅಪ್ಲಿಕೇಶನ್ ತುಂಬಬೇಕು ಅನ್ನೋದು ಮುಂದಿನ ವಿಡಿಯೋದಾಗ ಮಾಡ್ತೀವಿ. ಸೊ ಹೀಗೆ ಅದಕ್ಕೆ ಈ ಒಂದು ಮೆಸೇಜನ್ನು ಎಲ್ಲರಿಗೂ ತಲುಪಿಸ್ರಿ ಅಂತೇಳಿ ನನ್ನ ಉದ್ದೇಶ. ಅದಾದ ನಂತರ ನಾವು ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಯಾವುದೂ ವಿಡಿಯೋ ಮಾಡಿಲ್ಲ. ಯಾಕಂತಂದ್ರೆ Mourya Pashuveda Academy ಅನ್ನುವಂಥ ಕೋಚಿಂಗ್ ಸೆಂಟ್ರನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಇದರ ಮೂಲ ಉದ್ದೇಶ ಪ್ರತಿ ತಿಂಗಳು, ಪ್ರತಿ ವರ್ಷ ಒಂದೇ ದಿನ, ಎರಡು ದಿನ, ಒಂದು ವಾರ ತರಬೇತಿ ಕೊಡೋದಲ್ಲ. ನಿಮಗೆ ಪರಿಪೂರ್ಣ ನಿಮ್ಮ ಜೊತೆ ನಾವು ಕೊನೆಯವರೆಗೂ, ಅಂದರೆ ಎರಡು ಮೂರು ವರ್ಷ ಅವಧಿಯೊಳಗೂ ನಾವು ನಿಮ್ಮ ಜೊತೆಗಿರ್ತೇವೆ. ಪ್ರತಿ ತಿಂಗಳು ನಾವು ನಿಮ್ಮಲ್ಲಿ ಏನು ಕೊರತೆ ಇದೆಯೋ ಅಥವಾ ನಿಮ್ಮಲ್ಲಿ ಏನು ಆಗ್ತಾ ಫೀಡ್ಬ್ಯಾಕ್ ತೊಗೊಂಡು ನಿಮಗೆ ಏನು ಕಷ್ಟ ಅಥವಾ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಥವಾ ನಿಮಗೆ ಏನು ಥರ ಮಾಹಿತಿ ಬೇಕು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಬ್ರೀಡಿಂಗ್ ಆಗಿರ್ಬೋದು, ಫೀಡಿಂಗ್ ಆಗಿರ್ಬೋದು, ವ್ಯಾಕ್ಸಿನೇಷನ್ ಆಗಿರ್ಬೋದು, ಮಾರ್ಕೆಟ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎಲ್ಲ ರೀತಿಯ ಅನುಭವವನ್ನು ಕೊಟ್ಟು ನಿಮಗೆ ಪ್ರತಿ ತಿಂಗಳು ನಿಮಗೆ ಮತ್ತೆ ನಾವು ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಪ್ರತಿ ವರ್ಷ ಮೂರು ವರ್ಷದವರೆಗೂ ನಾವು ನಿಮ್ಮ ಜೊತೆಗಿರ್ತೇವೆ. ಸೊ ಹೀಗಾಗಿ ಈ ಥರ ಇದ್ದಾಗ ಇಲ್ಲಿ ಯಾರೂ ಲಾಸ್ ಆಗೋದಿಲ್ಲ. ಸೊ ಹೀಗಾಗಿ ಅಂಥ ಒಂದು ಕಾನ್ಸೆಪ್ಟನ್ನು ಇಡೀ ಭಾರತದಲ್ಲಿ ಯಾರೂ ಮಾಡಿಲ್ಲ. ಸೊ ಹೀಗಾಗಿ ಅದನ್ನು ಪ್ರಾರಂಭವಾಗಿ ಪ್ರಥಮವಾಗಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತಮ್ಮೆಲ್ಲರ ಸಹಕಾರನೂ ಬೇಕು. ಈಗ ಇಟ್ಟು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಯಾಕಂತಂದ್ರೆ ಈ ಬಂದೂಕು ತರಬೇತಿ ಅನ್ನೋದು ಪ್ರತಿ ಸಲ ಪ್ರತಿ ಇದಕ್ಕೂ ಕೊಡೋದಿಲ್ಲ. ಅದಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಅಂತೂ ಇರುವಂಥ ಕುರಿಗಾಯಿಗಳು ಇದರ ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದ್ರೆ ಮತ್ತೊಂದು ಸಲ ಮಾಡೋದಿಲ್ಲ. ಅದಕ್ಕೆ ನಾನು ಮತ್ತೊಮ್ಮೆ ಪದೇ ಪದೇ ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಬಂದೂಕು ತರಬೇತಿ ಅವಶ್ಯವಾಗಿ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಗೆ ಬಂದಿದೆ. ಸೊ ಇದರ ಸದುಪಯೋಗ ಎಲ್ಲರೂ ಪಡ್ಕೋಬೇಕು. ಈಗ ಒಬ್ಬೊಬ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ, ಅದನ್ನು ಆದಷ್ಟು ಎಲ್ಲರೂ ಶೇರ್ ಮಾಡಿರಿ. ಪ್ರತಿ ಇದನ್ನು ಶೇರ್ ಮಾಡೋದಾದ್ರೆ ಎಲ್ಲರಿಗೂ ಇದ್ರ ಮಾಹಿತಿ ಮೂಡ್ತೈತಿ. ಅವರು ಈ ಒಂದು ವಾರದ, ಯಾಕಂದ್ರೆ ಟೈಮ್ ಇಲ್ಲ, ಇಲ್ಲಿ ಇರೋದು ಹತ್ತು ದಿನ ಮಾತ್ರ ಟೈಮ್ ಐತಿ. ಇವತ್ತಿಂದ ಹತ್ತು ದಿನ ಟೈಮ್ ಇರೋದ್ರಿಂದ ದಯವಿಟ್ಟು ಎಲ್ಲರಿಗೂ ತಲುಪಿಸ್ರಿ. ಎಲ್ಲರೂ ಹತ್ರ ಸ ತೊಗೊಳ್ರಿ. ಯಾಕೆ ಬಂದೂಕಂದ್ರೆ ನಮ್ಮ ಆತ್ಮಸಾಕ್ಷಿ ಆಗಲಿ, ಈ ಕುರಿಗೆ ತುಡುಗಾಗ್ತಾ ಇದ್ದಾವೆ, ಏನೇನೋ ಸಮಸ್ಯೆಗಳು ಇರ್ತವೆ. ಸೊ ಇದು ಬಂದೂಕಿದ್ರೆ ತಮಗೂ ಕೂಡ ಒಂದು ಅನುಭವ ಆಗುತ್ತೆ. ನನಗೆ ಎಷ್ಟೋ ಜನ ಇದಕ್ಕಿಂತ ಮುಂಚೆ ಬಾಗಲಕೋಟೆಯಲ್ಲಿ ಇದ್ದಾಗ ಒಂದು ಸಾವಿರಾರು ಜನ ಕೇಳಿದ್ರು ನಾನು, ಸರ್ ನಮ್ಮಲ್ಲಿ ಹೆಂಗೆ ಯಾವ ಥರ ಬಂದೂಕು ತರಬೇತಿ ಮಾಡಬೇಕು? ನಾನಂದೆ ಬೆಳಗಾವಿ ಜಿಲ್ಲೆಗೆ ಮುಂದಿನ ಸಲ ಕರೀತಾರೆ, ಸೊ ಅವಾಗ ನಿಮಗೆ ಇಂಟಿಮೇಷನ್ ಮಾಡ್ತೇನೆ ಅಂತಿದ್ದೆ. ಸೊ ಹೀಗಾಗಿ ಈ ವಿಡಿಯೋ ಮುಖಾಂತರ ಎಲ್ಲ ಕುರಿಗಾಯಿಗಳಿಗೆ, ಈಗ ಇದನ್ನ ಒಬ್ಬರು ಕುರಿಗಾಯಿಗಳು ಮಾಡ್ಕೋಬೇಕಂತಲ್ಲ, ಸ್ಟಾಲ್ ಫೀಡಿಂಗು, ಅರೆ ಕೊಟ್ಟಿಗೆ ಪದ್ಧತಿಯವರು, ಅರೆ ಕೊಟ್ಟಿಗೆ ಪದ್ಧತಿಯವರು, ಸೊ ಸಂಚಾರಿ ಕುರಿಗಾರರು ಎಲ್ಲರೂ ಮಾಡ್ಕೋಬೇಕು. ಈ ಥರ ಅನುಕೂಲ ತಗೊಳ್ರಿ. ಸೊ ಎಲ್ಲರಿಗೂ ಅಪ್ಲೈ ಆಗುತ್ತಾ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.